ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಮ್ಮ ಗುಬ್ಬಿ ಮರಿದ್ದು ಫಸ್ಟ್ ದಿನ ಸ್ಕೂಲ್ಗೆ ಹೊರಟಿದ್ದಾಳೆ. ಅವಳ ಹೆಸರು ವಾಗ್ಮಿ ಅಂತ. ಬೇಬಿ ವೀಡಿಯೋ ಮಾಡು, ನಿನ್ನ ಫ್ರೆಂಡ್ಸ್ಗೆಲ್ಲ ತೋರಿಸು ಅಂತ ಹೇಳಿದ್ಲು. ಅದಕ್ಕೋಸ್ಕರ ವೀಡಿಯೋ ಮಾಡಿದ್ದೀನಿ. ಅವಳಿಗೆ ಆಶೀರ್ವಾದ ಮಾಡಿ ಹಾರೈಸ್ರಿ, ಒಳ್ಳೇದಾಗಲಿ ಅಂತ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಫುಲ್ ನೋಡಿ. ನೋಡಿ, ಸ್ಕೂಲ್ಗೆ ಹೋಗೋಕ್ಕೆ ರೆಡಿ ಆಗಿದ್ದಾಳೆ ನಮ್ಮ ಗುಬ್ಬಿ ಮರಿ. ನೋಡಿ, thank you ಹೇಳು.
Thank you.
ನೋಡಿ, ಸ್ಕೂಲ್ಗೆ ಹೋಗೋಕ್ಕೆ ರೆಡಿ ಆಗಿದ್ದಾಳೆ ನಮ್ಮ ಗುಬ್ಬಿ ಮರಿ. ನೋಡಿ, thank you ಹೇಳು.
Thank you.
ಇನ್ನೊಂದು ಚೂರು ಹಿಂದೆ ಹೋಗು, ಹಿಂದೆ. ನೋಡಿ, ನಮ್ಮ ಗುಬ್ಬಿ ಮರಿ NPS school. ಯಾವ ಸ್ಕೂಲಮ್ಮ?
NPS National Public School.
National Public School. ಇವತ್ತೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳೆ ನೋಡಿ, ಯೂನಿಫಾರ್ಮ್ ಹಾಕ್ಕೊಂಡು. ಚೆನ್ನಾಗಿತ್ತಲ್ಲಪ್ಪ ಸ್ಕೂಲು? ಏನೇನಿತ್ತು ನಿಮ್ಮ ಸ್ಕೂಲಲ್ಲಿ? ಕಮೋಡ್ ಹೇಳು, ಕಮೋಡ್ದೇನಿತ್ತು?
ಚಿಕ್ಕ ಚಿಕ್ಕ ಕಮೋಡ್.
ಚಿಕ್ಕ ಚಿಕ್ಕ ಕಮೋಡ್ ಇತ್ತಂತೆ.
ಚಿಕ್ಕ ಚಿಕ್ಕ ವಾಶ್ ಬೇಸಿನ್.
ಚಿಕ್ಕ ಚಿಕ್ಕ ವಾಶ್ ಬೇಸನ್ ಇತ್ತಂತೆ. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳೆ ನಮ್ಮ ಗುಬ್ಬಿ ಮರಿ. ಖುಷಿ ಅಂದರೆ ಖುಷಿ ಅವಳಿಗೆ ಸ್ಕೂಲ್ಗೆ ಹೋಗೋದಕ್ಕೆ.
B B.